ಹಲೋ ಸ್ನೇಹಿತರೆ, ಹಾಲಿವುಡ್ನ ತವರು ಎಂದು ಪರಿಗಣಿಸಲ್ಪಟ್ಟ ಅಮೆರಿಕದ ಲಾಸ್ ಏಂಜಲೀಸ್ ನಗರವು ಭೀಕರ ಬೆಂಕಿಯ ಘಟನೆಯಲ್ಲಿ ಮುಳುಗಿರುವುದು ಕಂಡುಬಂದಿದೆ. ಹಲವು ಬಾರಿ ಹಾಲಿವುಡ್ ಸಿನಿಮಾಗಳಲ್ಲಿ ಎ ಸಿಟಿ ಅನು ನಾಶವಾಗುವುದನ್ನು ನೋಡಿದ್ದೇವೆ. ಕೆಲವೊಮ್ಮೆ ಈ ನಗರವು ಭೂಕಂಪದಿಂದ ನಾಶವಾಗುವುದನ್ನು ತೋರಿಸಲಾಗಿದೆ, ಕೆಲವೊಮ್ಮೆ ಸುನಾಮಿಯಿಂದ ನಾಶವಾಗಿದೆ ಎಂದು ತೋರಿಸಲಾಗಿದೆ. ಆದರೆ ಈ ಸಮಯದಲ್ಲಿ ನಾವು ನಿಜವಾಗಿಯೂ ವಿನಾಶ ನೋಡಿದ್ದೇವೆ, ಹೃದಯ ಕಂಪಿಸುವ ಇಂತಹ ದೃಶ್ಯಗಳು ಕಂಡು ಬಂದಿವೆ. ಬೆಂಕಿಯ ಕಾರಣದಿಂದ ವ್ಯಕ್ತಿಯೊಬ್ಬ ತನ್ನ ಮನೆಯೊಳಗೆ ಸಿಲುಕಿಕೊಂಡಿರುವ ಅಂತಹ ವಿಡಿಯೋವೊಂದು ಹೊರಬಿದ್ದಿದೆ. ಈ ವಿಡಿಯೋ ನೋಡಿದ ರಕ್ಷಣಾ ತಂಡ ಆತನನ್ನು ರಕ್ಷಿಸಿದೆ, ಆದರೆ ಎಲ್ಲರೂ ಹೀಗೆ ಬದುಕಲು ಸಾಧ್ಯವಿಲ್ಲ. ಇಲ್ಲಿಯವರೆಗೆ ಕನಿಷ್ಠ ಇಪ್ಪತ್ನಾಲ್ಕು ಜನರು ಸಾವನ್ನಪ್ಪಿದ್ದಾರೆ. ಈ ಬೆಂಕಿ ನಲವತ್ತು ಸಾವಿರ ಏಕರ್ಸ್ ವ್ಯಾಪಿಸಿದೆ. ಹನ್ನೆರಡು ಸಾವಿರಕ್ಕೂ ಹೆಚ್ಚು ಕಟ್ಟಡಗಳು ಸುಟ್ಟು ಹೋಗಿವೆ. ಜನರ ಮನೆಗಳು ಬೂದಿಯಾಗಿ ಮಾರ್ಪಟ್ಟಿವೆ. ಒಂದು ಲಕ್ಷದ ಎಂಬತ್ತು ಸಾವಿರಕ್ಕೂ ಹೆಚ್ಚು ಜನರು ಸ್ಥಳಾಂತರಗೊಂಡಿದ್ದಾರೆ. ಪಾಯಿಂಟ್ ಎರಡು ಲಕ್ಷ ಜನರಿಗೆ ಎವ್ಯಾಕ್ಯುಯೇಷನ್ ನೋಟಿಸ್ ನೀಡಲಾಗಿದೆ. ಜೆ ಪಿ ಮೋರ್ಗಾನ್ ಅವರ ಅಂದಾಜಿನ ಪ್ರಕಾರ ಐವತ್ತು ಶತಕೋಟಿ ಡಾಲರ್ ಆರ್ಥಿಕ ನಷ್ಟ ಉಂಟಾಗಲಿದೆ. ಇದು ಒಂದೇ ಬೆಂಕಿಯಲ್ಲ, ಇದು ಬಹು ಬೆಂಕಿ, ಇದು ಹಲವಾರು ಸ್ಥಳಗಳಲ್ಲಿ ಸಂಭವಿಸಿದೆ. ಜನವರಿ ಏಳು ರಂದು ಬೆಳಿಗ್ಗೆ ಪಾಲಿಸೇಡ್ಸ್ ನಗರ ನಿಂದ ಈ ಬೆಂಕಿ ಕಾಣಿಸಿಕೊಂಡಿತು. ನಕ್ಷೆಯಲ್ಲಿ ನೋಡಿ, ಈ ಬೆಂಕಿಯು ರಾತ್ರಿಯಲ್ಲಿ ಈಟನ್ ಮತ್ತು ಹಾಸ್ಟ್ ತಲುಪಿದೆ. ಅತ್ಯಂತ ಅಚ್ಚರಿಯ ಸಂಗತಿ ಎಂದರೆ ಇದೆಲ್ಲ ನಡೆಯುತ್ತಿರುವುದು ಜನವರಿ ತಿಂಗಳಿನಲ್ಲಿ. ಲಾಸ್ ಏಂಜಲೀಸ್ನಲ್ಲಿ ಜನವರಿ ಚಳಿಗಾಲ. ಸಾಮಾನ್ಯವಾಗಿ ಎಲ್ಲೆಡೆ ಮಳೆ ಬೀಳುವ ತಿಂಗಳು ಇದು. ಈ ತಿಂಗಳಲ್ಲಿ ನಾವು ಭೀಕರ ಬೆಂಕಿಯನ್ನು ನೋಡಿದ್ದೇವೆ ಎಂಬ ಆಶ್ಚರ್ಯಕರ ಸಂಗತಿ ಇಲ್ಲಿದೆ. ಇದರ ಹಿಂದೆ ದೊಡ್ಡ ಷಡ್ಯಂತ್ರ ಅಡಗಿದೆ. ನೀವು ಈ ಸಂಪೂರ್ಣ ಘಟನೆಯನ್ನು ಭೌಗೋಳಿಕವಾಗಿ ಪರಿಗಣಿಸಿದರೆ, ಅದಕ್ಕೆ ಕಾರಣ ಕೊಟ್ಟಿದ್ದಾರೆ. ಕ್ಯಾಲಿಫೋರ್ನಿಯಾ ಈ ಭಾಗದಲ್ಲಿ ಕಡಿಮೆ ಮಳೆಯಾಗಿದೆ, ಇದರಿಂದ ರೋಗನಿರೋಧಕ ಶಕ್ತಿ ಕಡಿಮೆಯಾಗಿ ಅನ್ಯ ಮರಗಳು, ಗಿಡಗಳು ಒಣಗಿವೆ. ಗಾಳಿಯಲ್ಲಿ ನೀರಿನ ಪ್ರಮಾಣ ಗಣನೀಯವಾಗಿ ಕಡಿಮೆಯಾಗಿದೆ. ಇದಲ್ಲದೆ, ಬಲವಾದ ಗಾಳಿ ಬೀಸುತ್ತಿತ್ತು, ಇವುಗಳನ್ನು ಸಾಂಟಾ ಅನಾ ವಿಂಡ್ಸ್ ಎಂದು ಕರೆಯಲಾಗುತ್ತದೆ. ಈ ಗಾಳಿಯು ಈ ಬೆಂಕಿಯನ್ನು ಇನ್ನಷ್ಟು ಕಲ್ಲಾಗಿ ಪರಿವರ್ತಿಸಿತು.